ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ನಾನು ಎದ್ದಾಗಲೇ ಒಂಬತ್ತು ಗಂಟೆ, ದಿನನಿತ್ಯ ನಾಲ್ಕು ಗಂಟೆಗೆ ಎದ್ದೋಳೋ ನಾನು ಜ್ವರ ಬಂದು ಇವತ್ತು ಒಂಬತ್ತು ಗಂಟೆಗೆ ಎದ್ದಿದ್ದೀನಿ. ಒಂಬತ್ತು ಗಂಟೆಗೆ ಎದ್ದು ತರಕಾರಿ ಎಲ್ಲ ತೊಗೊಂಡು ಬಂದೆ, ಬೇಕಲ್ವ ತರಕಾರಿ ಅಂತ. ತರಕಾರಿ ಎಲ್ಲ ತಂದು ನೀಟಾಗಿ ಅದನ್ನೆಲ್ಲ ವಾಶ್ ಮಾಡಿ ಈ ರೀತಿ ಒಣಗಕ್ಕೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಇದನ್ನೆಲ್ಲ ನಾನು ಪ್ಯಾಕ್ ಮಾಡಿ ಇಟ್ಕೊತೀನಿ ಫ್ರಿಜ್ಜಲ್ಲಿ. ಅದಾದಮೇಲೆ ಸ್ವಲ್ಪ ತಂದಿದ್ದು ತರಕಾರಿ ಎಲ್ಲ ಕವರೆಲ್ಲ ಹಿಂಗೆ ಹಿಂಗೆ ಹಾಕಿದ್ದೆ, ಅದೆಲ್ಲ ನೋಡಿ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿ ಬಿಸಿನೀರು ಕುಡಿದು, ಇವತ್ತು ಬ್ಲಡ್ ಚೆಕಪ್ ಕೂಡ ಇತ್ತು ನನಗೆ, ಹಾಗಾಗಿ ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ದೀನಿ. ಹಾಸ್ಪಿಟ್ಲಿಂದ ಬಂದ ಮೇಲೆ ತುಂಬ ಹೊಟ್ಟೆ ಹಶ್ವಾಗಿತ್ತು. ನಾನೇನೂ ತಿಂದಿರಲಿಲ್ಲ, ಬರೀ ನಾನು ಒಂದು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿದು ನೀರು ಕುಡಿದು ಆ ಥರನೇ ಹೋಗಿದ್ದೆ. ಅದಾದಮೇಲೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ಮೂಲಂಗಿ ಸಾರು ಮಾಡ್ಕೊಳ್ಳೋಣ ಹಳ್ಳಿ ಸ್ಟೈಲಲ್ಲಿ ಅಂತ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಒಲೆ ಹಚ್ಚಿ ನಾನು ಸಾರಿಗೆ ಎಷ್ಟು ಬೇಕೋ ನೀರು, ಎಷ್ಟು ಜನಕ್ಕೆ ಅಡುಗೆ ಮಾಡ್ತೀವಿ ಅದ್ರ ಪ್ರಕಾರ ನೀರನ್ನ ಹಾಕ್ಕೋಬೇಕಾಗುತ್ತೆ. ಊರ ಕಡೆ ಕಾಳೆಸರು ಅಂತ ಹೇಳ್ತಾರೆ. ನಾವು ಕಾಳಿಗೆಲ್ಲ ತರಕಾರಿ ಬೇಯಿಸಲಿಕ್ಕೆ ನೀರು ಹಾಕೋದಕ್ಕೆ ನಾನು ಸುಮಾರು ಐದರಿಂದ ಆರು ಜನಕ್ಕಾಗುವಷ್ಟು ಸಾರು ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಮೂಲಂಗಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಟೊಮೆಟೊ. ಟೊಮೆಟೊನ ಸಾಧ್ಯವಾದಷ್ಟು ಕಮ್ಮಿ ಹಾಕಬೇಕು ನಾವು ಹಳ್ಳಿ ಶೈಲಿ ಅಡುಗೆ ಮಾಡುವಾಗ, ಯಾಕೆಂದರೆ ಹಳ್ಳಿ ಕಡೆ ಟೊಮೆಟೊ ಇಲ್ಲ ಅಂದರೂ ಕೂಡ ಸಾರು ಮಾಡ್ತಾರೆ. ಸಾರು ಮಾತ್ರ ಬಂಗಾರ ಇದ್ದಂಗಿರುತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಮೂಲಂಗಿನ ನಾನು ಇದೇ ರೀತಿ ಬೇಯಿಸ್ಕೊತೀನಿ. ಸಾಧ್ಯವಾದಷ್ಟು ತರಕಾರಿಗಳನ್ನು ಓಪನ್ ಪಾತ್ರೆಯಲ್ಲೇ ಬೇಯಿಸ್ಕೊಳ್ಳಿ, ಕುಕ್ಕರ್ಗೆಲ್ಲ ಹಾಕಬೇಡಿ. ಹಂಗಾಗಿ ನಾನಿವಾಗ ಇದನ್ನು ಬೇಯೋಕಿಟ್ಟು ಖಾರ ರುಬ್ಕೊತಾ ಇದ್ದೀನಿ. ಮಾತಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ ಸ್ನೇಹಿತರೆ, ಆದರೂ ಕೂಡ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಈ ಸಾರನ್ನ ಭಾಳಷ್ಟು ಜನ ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಎರಡೂವರೆ ಚಮಚ ಆಗುವಷ್ಟು ಫ್ರೆಶ್ಶಾಗಿ ತುರಿದಂಥ ತೆಂಗಿನಕಾಯಿ, ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ತೊಳೆದು ನೆನೆಸಿಟ್ಟಿದ್ದೀನಿ. ಒಂದೂವರೆ ಚಮಚ ಆಗುವಷ್ಟು ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ ಊರ ಕಡೆ ಮಾಡಿಸ್ತೀವಲ್ವ, ಆ ಪುಡಿನ ಹಾಕ್ಕೊತಾ ಇದ್ದೀನಿ. ರು ಖಾರಕ್ಕೆ ಇಲ್ಲಿ ನಾನು ಅಚ್ಚ ಖಾರದ ಪುಡಿ ಒಂದು ಚಮಚ ಹಾಕ್ತಾಯಿದ್ದೀನಿ. ಇದಾದಮೇಲೆ ರುಬ್ಬೋಕ್ಕೆ ಬೇಕಾಗುವಷ್ಟು ನೀರನ್ನ ಹಾಕ್ಕೊಂಡು ಖಾರನ ನುಣ್ಣಗೆ ರುಬ್ಕೊಬರ್ತೀನಿ. ಖಾರ ಎಷ್ಟು ಚೆನ್ನಾಗಿ ನುಣ್ಣಗೆ ನುರಿಯುತ್ತೋ ಅಷ್ಟು ಚೆನ್ನಾಗಿ ಸಾರು ರೆಡಿ ಆಗುತ್ತೆ. ನೋಡಿ, ಖಾರ ಇಲ್ಲಿ ರೆಡಿ ಆಯಿತು. ಇದನ್ನು ಇವಾಗ ಸೈಡಲ್ಲಿ ಇಡ್ತೀನಿ. ನಾನು ಮುಂಚೆನೇ ಬ ಆಸ್ಪತ್ರೆಯಿಂದ ಬಂದಮೇಲೆ ಬೇಗ ಸ್ನಾನ ಮಾಡಿ ಬೇಳೆ ಕೂಡ ಬೇಯಿಸ್ಕೊಂಡೆ. ಯಾಕೆಂದರೆ ಬೇಳೆ ಬೇಯಲಿಕ್ಕೆ ಟೈಮ್ ಆಗಬಾರ್ದು, ನಾನೆಲ್ಲ ಬೇಗ ಬೇಗ ಮಾಡಿ ಇನ್ನೊಂದೆರಡು ಜನಕ್ಕೆ ಊಟ ಬೇರೆ ಕೊಡಬೇಕು. ಹಂಗಾಗಿ ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪು ತಗೊಂಡಿದ್ದೀನಿ. ಸಮವಾಗಿ ತಗೊಂಡು ನಾನು ಬೇಯಿಸ್ಕೊಂಡಿದ್ದೀನಿ ಬೇಳೆನ. ಅದಾದಮೇಲೆ ತರಕಾರಿ ನೋಡೋಣ ಯಾವ ರೀತಿ ಬೆಂದಿದೆ ಅಂತ. ತರಕಾರಿನ ಕುಕ್ಕರಲ್ಲೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಲ್ಲ, ಹಂಗಾಗಿ ನಾನು ಓಪನ್ ಪಾತ್ರೆಯಲ್ಲಿ ಇಲ್ಲ ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ. ತರಕಾರಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಬೆಂದಿರೋಂಥ ಬೇಳೆನೇ ಸೇರಿಸ್ಕೊತೀನಿ. ಈ ಮೂಲಂಗಿ ಸಾರು ಮಾಡುವಾಗ ಏನಪ್ಪ ಅಂದರೆ, ನಾವು ಮೂಲಂಗಿ ಬೇಯಿಸ್ಕೊತೀವಲ್ಲ, ಈ ಕಟ್ಟನ್ನ ಸ್ವಲ್ಪ ತಕ್ಕೋಬೇಕಾಗತ್ತೆ. ಯಾಕೆಂದರೆ ಇದಕ್ಕೆ ಮೇಲಾಗಿ ನಾವು ನೀರು ಸೇರಿಸ್ಕೊಂಬಿಟ್ರೆ ಸಾರು ನೀರು ಒಡೆಯುತ್ತೆ, ಮುದ್ದೆಗೆಲ್ಲ ಅಷ್ಟು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಈ ಬೆಂದಿರೋ ಅಂಥ ಕಟ್ಟೇನಿದೆ ಅದನ್ನು ತಕ್ಕೊಂಡಿದ್ದೀನಿ. ತಕ್ಕೊಂಡಿರೋ ಉದ್ದೇಶ ಏನಪ್ಪ ಅಂದರೆ ಮಿಕ್ಸಿ ಜಾರ್ನೆಲ್ಲ ತೊಳೆದು ಹಾಕೋದಕ್ಕೆ ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸಾರಿಗೆ. ಅದಕ್ಕೋಸ್ಕರ ಈಗ ಮಿಕ್ಸಿ ಜಾರ್ನ ನೀಟಾಗಿ ತೊಳೆದು ಆ ಕಟ್ಟೇನಿತ್ತು ಅದೆಲ್ಲದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸಾರಿನ ಹದನ ಒಂದುಗೂಡಿಸ್ಕೊಂಡಿದ್ದೀನಿ ನೋಡಿ, ಈ ರೀತಿ ಹದವಾಗಿದೆ ಸಾರು. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ. ಒಗ್ಗರಣೆ ಬೇಡ ಅಂತ ಅನ್ನೋ ಮಟ್ಟಕ್ಕಿದೆ. ನಮಗೆಲ್ಲ ಒಗ್ಗರಣೆ ಬೇಕಾಗಿರಲಿಲ್ಲ, ಆದರೆ ನಾನಿಲ್ಲಿ ಒಂದೆರಡು ಜನಕ್ಕೆ ಊಟ ಕೊಡ್ತೀನಲ್ವಾ, ಪಾಪ ಅವ್ರೇನಾದರೂ ಅಂದ್ಕೊಂಬಿಡ್ತಾರೆ ಅಂತ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೀವೇನಾದ್ರು ತೆಂಗಿನಕಾಯಿ ಬಳಸೋರಾದರೆ ಖಂಡಿತ ಒಗ್ಗರಣೆನೇ ಬೇಡ ಕಣ್ರಿ. ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಇದಿಷ್ಟೇ ಒಗ್ಗರಣೆಗೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಸ್ಟವ್ನ ಆಫ್ ಮಾಡಿಕೊಂಡು ನಾನು ಮಾಡಿಟ್ಕೊಂಡಿರೋ ಅಂಥ ಸಾರಿಗೇನಿದೆ ಇದನ್ನು ಬಗ್ಸಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಬೇಗ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಚೆನ್ನಾಗಿ ಘಮ ಇಳ್ಕೊಳ್ಳಿ. ಅದಾದಮೇಲೆ ಬೇಗ ಬೇಗ ಮುದ್ದೆ ಮಾಡಿದೆ. ತುಂಬ ಹೊಟ್ಟೆ ಹಶ್ವಾಗಿತ್ತು ಕಣ್ರಿ. ನನ್ನ ಹತ್ರ ಮುದ್ದೆ ಕೋಲಿಲ್ಲ, ನಾನು ಚಮಚ, ಅನ್ನದ ಕೈ, ಮಸ್ಕೋಲು ಏನೂ ಬಿಡಲ್ಲ, ಅದರಲ್ಲೆಲ್ಲ ಮುದ್ದೆ ಮಾಡ್ಕೊತೀನಿ. ಸಾರು ರೆಡಿ ಆಯಿತು, ಹಾಗಾಗಿ ಮುದ್ದೆ ಮಾಡಿಕೊಂಡೆ. ಫಸ್ಟ್ ಮುದ್ದೆ ಊಟ ಮಾಡಿಬಿಡೋಣ, ಆಮೇಲೆ ನೋಡೋಣ ಮಿಕ್ಕಿದ ಕೆಲಸ ಅಂತ. ಅಷ್ಟು ಸುಸ್ತಾಗಿತ್ತು, ಹಂಗಾಗಿ ಮುದ್ದೆ ಮಾಡಿಕೊಂಡು ನಾನು ಮೂಲಂಗಿ ಸಾರಲ್ಲಿ ಊಟ ಮಾಡ್ತಾಯಿದ್ದೀನಿ. ಸಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಪಕ್ಕ ಹಳ್ಳಿ ಶೈಲಿಲಿ ಸಾರು ಮಾಡಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಳ್ಳಿ ಶೈಲಿಯ ಅಡುಗೆಗಳಿಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಒಂದು ಸಾವಿರ ಕೂಡ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ.